Hi friends, welcome back to my YouTube channel. ಇವತ್ತು ತಿಂಡಿಗೆ ಚಪಾತಿ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿರೋಂಥ ಹಾಗಲಕಾಯಿ ಪಲ್ಯ ಹಾಗೂ ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು, ಚಪಾತಿ ಕೂಡ ಅಷ್ಟೇ ಸಾಫ್ಟಾಗಿತ್ತು. ಹಾಗಲಕಾಯಿ ತಿಂದೇ ಇರೋರು ಕೂಡ ಚಪ್ಪರಿಸ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಸ್ವಲ್ಪ ಸಹನೂ ಕಹಿ ಇರೋದಿಲ್ಲ. ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಎರಡು ಚಪಾತಿ ತಿನ್ನೋರು ಮೂರು ನಾಲ್ಕು ಚಪಾತಿ ಕೂಡ ತಿಂತಾರೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೆ ಎಲ್ಲ ಥರ ತರಕಾರಿಗಳು ತುಂಬ ಮುಖ್ಯ ಇರುತ್ತೆ. ಅದರಲ್ಲೂ ಹಾಗಲಕಾಯಿ ಈ ಡಯಾಬಿಟಿಸ್ ಪೇಷೆಂಟ್ಗಳಿಗಂತೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಹಾಗಲಕಾಯಿ ಪಲ್ಯ ಮಾಡ್ತೀನಿ, ನಾನು ಯಾವ ರೀತಿ ವಿಧಾನದಲ್ಲಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮೊದಲಿಗೆ ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅಂದರೆ ನಾನು ಫ್ರೈ ಮಾಡಿಕೊಂಡು ಮಾಡ್ಕೊಳ್ತಾ ಇರೋದು. ಕೆಲವರು ಅದನ್ನು ಬೇಯಿಸ್ಕೊಂಡು ಮಾಡ್ಕೊಳ್ತಾರೆ, ಇಲ್ಲಿ ನಾನು ಬೇಯಿಸ್ಕೊಳ್ತಾ ಇಲ್ಲ. ಬೇಯಿಸ್ಕೊಂಡ್ರೆ ನೀರಿನಲ್ಲಿ ಅದರದ್ದು ಎಲ್ಲ ಥರದ ಅಂಶಗಳನ್ನು ಕೂಡ ತೆಗೆದು ಹಾಕಬೇಕಾಗತ್ತೆ, ಹಾಗಾಗಿ ನಾನು ಬೇಯಿಸ್ಕೊಳ್ತಾ ಇಲ್ಲ. ಈಗ ನಾನು ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಹಾಗಲಕಾಯಿ ಏನಿದೆ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದ್ರ ಕಹಿ ಒಂಚೂರೂ ಕಾಣಿಸೋದಿಲ್ಲ, ಆ ರೀತಿ ಇರುತ್ತೆ. ಆದರೆ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬರೀ ಫ್ರೈ ಮಾಡ್ಕೊಳ್ಳೋದಕ್ಕೇ ಟೈಮ್ ಆಗೋಗ್ಬಿಡುತ್ತೆ. ಸೊ ಅದನ್ನು ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಪಲ್ಯಕ್ಕೆ ಈರುಳ್ಳಿ, ಟೊಮೊಟೊ ಏನೇನು ಬೇಕು ಅದಕ್ಕೆಲ್ಲ ಇಲ್ಲಿ ರೆಡಿ ಮಾಡ್ಕೊಳ್ಳೋಣ. ಹಾಗೆ ಚಪಾತಿಗೂ ಕೂಡ ರೆಡಿ ಮಾಡ್ಕೋಬೋದು. ನೋಡಿ, ಇಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಇದನ್ನು. ಬೇಯಿಸ್ಕೊಂಡು ಕೆಲವರು ಮಾಡ್ತಾರೆ ಸಾಂಬಾರೆಲ್ಲ, ಅಂದರೆ ನಾವೇನು ಮಸಾಲೆ ಎಲ್ಲ ರುಬ್ಬಿ ಹಾಕ್ತೀವಿ ಆ ಥರದ್ದೆಲ್ಲ ಮಾಡ್ತಾರೆ. ಬಟ್ ಅದಕ್ಕೆಲ್ಲ ನಾನು ಅಷ್ಟೊಂದು ಮಸಾಲೆ ಆ್ಯಡ್ ಮಾಡೋದಕ್ಕೆ ಹೋಗೋದಿಲ್ಲ. ಏಕೆಂದರೆ ಎಲ್ಲ ಬೇರೆ ತರಕಾರಿಗಳಲ್ಲಿ ಬೇರೆ ಪಲ್ಯಗಳಲ್ಲಿ ನಾವು ಆ ರೀತಿ ತಿನ್ನೋದಿದ್ದೇ ಇರುತ್ತೆ. ಇದನ್ನು ಜಸ್ಟು ಫ್ರೈ ಮಾಡಿಕೊಂಡೇ ನಾನು ಬೇಯಿಸ್ಕೊಳ್ತೀನಿ. ಇದು ಫ್ರೈ ಆಗೋಷ್ಟರಲ್ಲಿ ನಾನು ಪಕ್ಕದಲ್ಲಿ ನಾನು ಚಪಾತಿ ಹಿಟ್ಟನ್ನು ಕೂಡ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಈ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು ಚಪಾತಿ ತುಂಬಾ ಸಾಫ್ಟಾಗಿ ಬಂದಿತ್ತು ಅಂತ. ಸೊ ನಾನು ಯಾವ ರೀತಿ ಟೈಪಲ್ಲಿ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಹಸ್ಬೆಂಡ್ಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು ತಿನ್ನಲಿಕ್ಕೆ, ಆಮೇಲೆ ಬಾಕ್ಸಿಗೂ ಕೂಡ ತೊಗೊಂಡು ಹೋಗೋದಕ್ಕೆಲ್ಲನೂ ಪ್ರಿಪೇರ್ ಮಾಡ್ಕೋಬೇಕು ನಾನು. ಸೊ ಇದು ಅರ್ಲಿ ಮಾರ್ನಿಂಗೇ ನಾನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿನಲ್ಲಿ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ನಾನು ಹಿಟ್ಟು ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನಾನು ತೀರಾ ಗಟ್ಟಿ ಕಲಿಸ್ಕೊಳ್ಳೋದಿಲ್ಲ, ಸ್ವಲ್ಪ ಮೆತ್ತಗೆ ಇರುತ್ತೆ ನಾನು ಕಲಿಸ್ಕೊಳ್ಳೋದು. ನನಗೆ ನಾನು ಕಲಿಸಿದ್ದನ್ನು ಅರಿಯೋದಕ್ಕೆ ನಾನು ಒಬ್ಬಳೇ ಕರೆಕ್ಟು, ಬೇರೆ ಯಾರಾದರೂ ಲಟ್ಟಿಸ್ತೀವಿ ಅಂತ ಬಂದರೆ ಅವ್ರಿಗೆ ಇಲ್ಲ ತುಂಬ ತೆಳ್ಳಗಾಗೋಗ್ಬಿಟ್ಟಿದೆ, ನಾನು ಅರಿಯೋದಿಲ್ಲ ಅಂತ ಹೇಳಿಬಿಡ್ತಾರೆ. ಸೊ ನಾನು ಪರ್ಫೆಕ್ಟಾಗಿ ನನಗೆ ನನಗೆ ಹೇಗೆ ಬೇಕು ನಾನು ಆ ರೀತಿ ಕಲಿಸ್ಕೊಳ್ತೀನಿ. ಸೊ ನೋಡಿ, ಇವಾಗೆಲ್ಲ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಕೂಡ ಹಾಕಿ ನಾದ್ಕೊಳ್ತಾ ಇದ್ದೀನಿ. ನಾದ್ಕೊಂಡು ಅದನ್ನು ರೆಸ್ಟ್ ಮಾಡೋದಕ್ಕೆ ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ನಂದು ಈ ಕಡೆ ಪಲ್ಯ ಕೂಡ ರೆಡಿ ಆಗಿಬಿಡತ್ತೆ. ಇಲ್ಲಿ ನಾವು ಫ್ರೈ ಏನು ಮಾಡ್ಕೊಂಡಿರ್ತೀವಿ, ಸೊ ಅದು ಕಂಪ್ಲೀಟಾಗಿ ಫ್ರೈ ಆಗಿದೆ. ಸುಮಾರು ಒಂದು ಫಿಫ್ಟೀನ್ ಮಿನಿಟ್ಸು ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಅದನ್ನು. ಈಗ ಅದನ್ನು ಸಪ್ರೇಟ್ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದೇ ಬಾಣಲಿಗೆ ನಾನು ಪಲ್ಯ ಮಾಡ್ಕೊಳ್ತಾ ಇರೋದು, ಹಾಗಾಗಿ ಅದನ್ನೇ ಇಟ್ಟು ಸುಮಾರು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಸಿಡಿತಾ ಇದ್ದ ಹಾಗೆ ಜೊತೆಗೆ ನಾನು ಏನು ತೊಗೊಂಡಿರ್ತೀನಿ ಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪನ್ನು ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದು ಎಲ್ಲ ಥರ ಪಲ್ಯಗಳ ಹಾಗೇ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ ಅಷ್ಟೇ, ಸಪ್ರೇಟಾಗಿ ಅಂತ ಏನೂ ಇಲ್ಲ. ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗೇ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಈರುಳ್ಳಿ ಆ್ಯಡ್ ಮಾಡಿಕೊಂಡ ನಂತರ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಾದ ನಂತರ ನಾನು ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಯಾಕೆಂದರೆ ಹಾಗಲಕಾಯಿ ಕಹಿ ಅಂಶ ಇರೋದ್ರಿಂದ ನಾನು ಸ್ವಲ್ಪ ಅದು ಕಹಿ ಬಿಡೋದಕ್ಕೆ ಅಂತ ಹೇಳಿ ಟೊಮೊಟೊನ ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಳ್ತೀನಿ. ಜೊತೆಗೆ ನಾನು ಹುಣಸೆಹಣ್ಣು ಕೂಡ ಸೇರಿಸ್ಕೊಳ್ತೀನಿ. ಈ ಸಮಯದಲ್ಲೇ ನಾನು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನದ ಪುಡಿ ಸ್ವಲ್ಪ ಮೆತ್ತಗಾಗಲಿ ಟೊಮೊಟೊ ಹಾಗೆ ಈರುಳ್ಳಿ ಅಂತ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಹಾಕ್ತಿದ್ದಂಗೆ ನಾನೇನು ತೊಗೊಂಡು ಫ್ರೈ ಮಾಡಿಟ್ಕೊಂಡಿದ್ದೆ ಹಾಗಲಕಾಯಿ, ಅದನ್ನು ಆ್ಯಡ್ ಮಾಡಿಕೊಂಡು ಒಳ್ಳೆ ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ. ಈ ಟೈಮ್ನಲ್ಲಿ ನಾವು ಅಡಿಲಿ ಸ್ವಲ್ಪ ತಳ ಒತ್ತದೇ ಇರೋ ಹಾಗೆ ನೋಡ್ಕೋಬೇಕು. ಅಂಟ್ಕೊಳ್ಳುತ್ತಷ್ಟೇ, ಅದೇನು ತಳ ಸೀದೋಗಲ್ಲ, ಅಂಟ್ಕೊಳ್ತಾ ಇರುತ್ತೆ. ನಾನಿಲ್ಲಿ ಮೆಣಸಿನ್ಕಾಯಿ ಎರಡರಿಂದ ಮೂರಷ್ಟೇ ತೊಗೊಂಡಿದ್ರಿಂದ ನಾನಿಲ್ಲಿ ಖಾರದ ಪುಡಿನೇ ಯೂಸ್ ಮಾಡ್ತಾಯಿದ್ದೀನಿ. ಖಾರದ ಪುಡಿ ಹಾಗೆ ಒಂದು ಸ್ಪೂನು ಧನಿಯಾ ಪೌಡ್ರು ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬರೀ ಮೆಣಸಿನ್ಕಾಯಿನಲ್ಲೇ ಮಾಡ್ಬೋದು, ಆದರೆ ಇದು ಇಲ್ಲಿ ಖಾರದ ಪುಡಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ. ಇದಿಷ್ಟು ಫ್ರೈ ಮಾಡ್ಕೊಂಡಿದ್ದ ನಂತರ ನಾನು ಮೊದಲೇ ನೆನೆಸಿಟ್ಕೊಂಡಿದ್ದೆ, ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದರ ರಸನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ್ದು ಹುಣಸೆಹಣ್ಣು ತೊಗೊಂಡಿದ್ದೆ, ಅದನ್ನು ನೆನೆಸಿ ಅದನ್ನು ಹಾಕ್ಕೊಂಡು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನು ಬೆಲ್ಲದ ಪುಡಿ. ಬೆಲ್ಲದ ಪುಡಿ ನಾನು ಯೂಶ್ವಲಿ ಮನೇಲಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊನೇಲಿ ಸ್ವಲ್ಪ ತುರಿದಿರೋ ತೆಂಗಿನಕಾಯಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ಇದಕ್ಕೆ ನಾನು ಹಾಕಿರೋವಂಥ ಐಟಮ್ಸ್ಗಳು. ಇನ್ಯಾವುದೇ ಸ್ಪೆಷಲಾಗಿ ಅಂತ ನಾನೇನೂ ಮಾಡಿಲ್ಲ, ಬಟ್ ಈ ಐಟಮ್ಸ್ಗಳು ಹಾಕಿರೋದ್ರಿಂದನೇ ಸಾಕು, ಇದು ತುಂಬಾ ರುಚಿ ಕೊಡುತ್ತೆ. ಸೊ ಈ ಪಲ್ಯ ರೆಡಿಯಾಗಿದೆ. ಸೊ ಇದು ಕ್ಲೋಸ್ ಮಾಡಿ ಎತ್ತಿಟ್ಕೊಂಬಿಡೋಣ. ನಮ್ಮನೇಲಿ ಏನೇ ಪಲ್ಯ ಮಾಡಿದ್ರೂ ಚಟ್ನಿ ಅಂತೂ ಬೇಕೇ ಬೇಕು. ನನ್ನ ಮಗನಿಗಾಗಿರ್ಬೋದು, ನಮ್ಮ ಮನೆಯವ್ರಿಗಾಗಿರ್ಬೋದು, ಚಟ್ನಿ ಮಾಡಲಿಲ್ವಾ ಅಂತ ಕೇಳ್ತಾರೆ. ಎಂಥ ಪಲ್ಯ ಮಾಡಿದ್ರೂ ಚಟ್ನಿ ಬೇಕೇ ಬೇಕು.
ಸೊ ಇಲ್ಲಿ ಒಗ್ಗರಣೆ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಜೊತೆಗೆ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಚಟ್ನಿಯಲ್ಲೂ ಸುಮಾರು ವಿಧಗಳಿದೆ. ಕಡಲೆ ಚಟ್ನಿ, ಕಡಲೆ ಬೀಜದ ಚಟ್ನಿ, ಮತ್ತು ಹುರುಳಿಕಾಳು ಚಟ್ನಿ ಎಲ್ಲ ಥರನೂ ಇರುತ್ತೆ. ಆದರೆ ನಮ್ಮ ಮನೇಲಿ ತೆಂಗಿನಕಾಯಿ ಚಟ್ನಿ ತುಂಬ ಇಷ್ಟಪಡ್ತಾರೆ. ನನ್ನ ಮಗಳು ಕೇಳ್ತಾ ಇರ್ತಾಳೆ, ಬಿಳಿ ಚಟ್ನಿ ಮಾಡು, ಬಿಳಿ ಚಟ್ನಿ ಮಾಡು ಅಂತ. ಸೊ ಇಲ್ಲಿ ನಾನೊಂದು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವಾಗಲೂ ಕಲ್ಲುಪ್ಪೇ ಬಳಸೋದು. ಜೊತೆಗೆ ಹುರಿದಿರೋಂಥ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ತುರಿದಿಟ್ಕೊಂಡಿರ್ತಕ್ಕಂಥ ತೆಂಗಿನಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿ. ತೆಂಗಿನಕಾಯಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇದಕ್ಕೆ ಒಂದರಿಂದ ಎರಡು ಸ್ಪೂನು ಕಡಲೆ ಕೂಡ ಹಾಕ್ಕೊಳ್ತೀನಿ. ಯಾಕೆಂದರೆ ತೆಂಗಿನಕಾಯಿ ನೀರು ಬಿಟ್ಕೊಳ್ಳುತ್ತೆ, ಪ್ಲೇಟಿಗೆ ಏನಾದರೂ ಹಾಕಿದ್ರೆ ನೀರು ಹರ್ಕೊಂಬರುತ್ತೆ ಅಂತ ಹಾಕ್ಕೊಳ್ತೀನಿ. ಇದಕ್ಕೊಂದು ಎರಡು ಎಸಲು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಜೊತೆಗೆ ಒಂದು ಅರ್ಧ ಇಂಚಷ್ಟು ಶುಂಠಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಕಟ್ ಮಾಡಿಟ್ಕೊಂಡು. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನು ಹುರ್ಗಡ್ಲೆ ಹಾಕ್ಕೊಳ್ತೀನಿ. ಅದೇ ಹೇಳಿದ್ನಲ್ಲ, ನೀರು ಬಿಟ್ಕೋಬಾರ್ದು ಅನ್ನೋದಕ್ಕೋಸ್ಕರ ನಾನು ಇದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಇಲ್ಲ ಬರೀ ತೆಂಗಿನಕಾಯ್ದು ಮಾಡ್ಕೋಬೋದು, ಸ್ವಲ್ಪ ಹಾಕ್ಕೊಳ್ತಿದ್ದೀನಿ ಅಷ್ಟೇ. ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿಲಿ ಒಂದು ನಾಲ್ಕರಿಂದ ಐದು ರೌಂಡು ರುಬ್ಬಿದ್ರೆ ಸಾಕು. ಸೊ ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಈ ಹದದಲ್ಲಿ ನೆಕ್ಸ್ಟ್ ನಾನು ಹಾಕೋದು ಕೊತ್ತಂಬರಿ ಸೊಪ್ಪು. ಏಕೆಂದರೆ ಕೊನೇಲಿ ಹಾಕ್ತೀನಿ, ಸ್ವಲ್ಪ ಹಸು ಹಸಿರು ಅಲ್ಲಲ್ಲೇ ಕಾಣಿಸುತ್ತೆ ಅಂತ. ನೋಡಿ ಯಾವ ರೀತಿ ಬಂದಿದೆ ಟೆಕ್ಸ್ಚರು. ತೆಂಗಿನಕಾಯಿ ಚಟ್ನಿ ತುಂಬಾ ಚೆನ್ನಾಗಿತ್ತು. ಚಪಾತಿಗೆ ಒಳ್ಳೆ ಕಾಂಬಿನೇಷನ್ನು. ಕೆಲವೊಂದು ಸಲ ನಾವು ಚಪಾತಿ ಮೇಲೆಲ್ಲ ಉದುರಿಸ್ಕೊಂಡು ಸುತ್ತಕೊಂಡು ಸಹ ತಿಂತೀವಿ, ಆ ರೀತಿ ಕೂಡ ಚೆನ್ನಾಗಿರುತ್ತೆ. ನೆಂದರೆ ಚೆನ್ನಾಗಿರುತ್ತೆ ಚಪಾತಿ ಅಂತ. ಈಗ ಚಪಾತಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎಲ್ಲರೂ ಯೂಶ್ವಲಿ ಚಪಾತಿ ಮಾಡೋ ರೀತಿಯಲ್ಲೇ ಮಾಡ್ತಾರೆ, ನಾನು ಹಾಗೆ ಮಾಡ್ತಾಯಿದ್ದೀನಿ. ಬಟ್ ಮಡ್ಚೋ ವಿಧಾನ ಸ್ವಲ್ಪ ಚೇಂಜ್ ಇದೆ ನನ್ನಲ್ಲಿ. ಈಗ ಸ್ವಲ್ಪ ಒಂದು ಪೂರಿಗಿನ್ನ ಸ್ವಲ್ಪ ಅಗಲವಾಗಿ ಹರಿದುಕೊಂಡು ಅದನ್ನು ಫೋಲ್ಡ್ ಮಾಡೋ ರೀತಿ ಈ ರೀತಿ ಮಾಡ್ತೀನಿ ನಾನು. ಇದು ಸುಮಾರು ಒಂದು ಮೂರರಿಂದ ನಾಲ್ಕು ಲೇಯರ್ ಕೊಡುತ್ತೆ. ಟಿಫನ್ ಬಾಕ್ಸ್ಗೆ ಹಾಕೋದ್ರಿಂದ ಈ ಥರ ಮಡಚಿ ಹಾಕಿದ್ರೆ ಸ್ವಲ್ಪ ಮಧ್ಯಾಹ್ನದವರೆಗೂ ಸಾಫ್ಟಾಗಿರುತ್ತೆ, ಇಲ್ಲದಿದ್ದರೆ ಗಟ್ಟಿ ಗಟ್ಟಿ ಅಂತ ಅನ್ನಿಸ್ಬಿಡ್ಬೋದು. ಹಾಗಾಗಿ ನಾನು ಈ ರೀತಿ ಮಾಡ್ತೀನಿ. ಮನೇಲೇ ತಿಂತಾರೆ ಅಂತ ಹೇಳಿದಾಗ ಬೇರೆ ರೀತಿ ನಮ್ಗೆ ಈಸಿ ಆಗೋ ರೀತಿಲಿ ನಾನು ನಾನು ಲಟ್ಟಿಸ್ಕೊಳ್ತೀನಿ. ನಾನಿಲ್ಲಿ ಯಾವುದೇ ರೀತಿ ಮಣಿ ಮಣೆ ಯೂಸ್ ಮಾಡಿಲ್ಲ. ಎಲ್ಲರೂ ಕೇಳ್ಬೋದು ಆಮೇಲೆ, ಮಣೇಲಿ ಅರಿಬೇಕಲ್ವ, ಲಟ್ಟಿಸ್ಬೇಕಲ್ವ ಅಂತ. ಇಲ್ಲ, ನಾನು ಪ್ರತಿ ಸಲವೂ ನಾನಿಲ್ಲಿ ಕಟ್ಟೆ ಮೇಲೇ ನಾನು ಒಸೆಯೋದು. ಹಾಗಾಗಿ ನೋಡಿ, ಇಷ್ಟು ಅಗಲ ಮಾಡಿಕೊಂಡು ಇಟ್ಕೊಂಡ್ರೆ ಸಾಕು. ತೀರಾ ತೆಳ್ಳಗೆ ಮಾಡ್ಕೊಂಡಿಲ್ಲ ನಾನಿಲ್ಲಿ. ಈಗ ಹೆಂಚು ಕಾದಿದೆ, ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನಾವೇನು ಲಟ್ಟಿಸ್ಕೊಂಡಿರ್ತೀವಿ ಚಪಾತಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲರೂ ಚಪಾತಿನ ಒಂದೇ ರೀತಿಲೇ ಮಾಡ್ತಾರೆ, ಸೊ ನಾನು ಹಾಗೆ ಒಂದೇ ರೀತಿಲೇ ಮಾಡಿದ್ದೀನಿ. ಬಟ್ ಕಂಪ್ಲೀಟ್ ಟಿಫನ್ ವ್ಲಾಗ್ ಏನಿದೆ ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಬೆಳಗ್ಗೆ ನಾನು ಏನೇನು ತಿಂಡಿ ಮಾಡಿದ್ದೆ ಕಂಪ್ಲೀಟಾಗಿ ಹಾಕೋಣ ಅಂತ ಅನ್ನಿಸ್ತು, ಹಾಗಾಗಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಸೈಡ್ ಬೇ ಬೇಯ್ತಾ ಇದ್ದಾಗೆ, ಅಂದರೆ ಗುಳ್ಳೆ ಗುಳ್ಳೆ ಬರ್ತಿದ್ದಂಗೆ ನಾನು ಅದಕ್ಕೆ ಎಣ್ಣೆ ಹಚ್ಬಿಟ್ಟು ತಿರುವು ಹಾಕಿದ್ದೀನಿ. ತಿರುವು ಹಾಕಿದ ನಂತರ ಪೂರಿ ಸಹ ಇಷ್ಟು ಚೆನ್ನಾಗಿ ಉಬ್ಬಲ್ಲ, ಆ ರೀತಿ ಉಬ್ಬುತ್ತೆ. ನಾನು ಮಡ್ಚೋ ರೀತೀಲಿ ಯಾರಾದರೂ ಮಡಚಿ ಮಾಡಿದ್ರೆ ಅದಕ್ಕೆ ಕಮೆಂಟ್ ಮಾಡಿ ಕೂಡ ತಿಳಿಸಿ ನನಗೆ, ಇಲ್ಲ ಬೇರೆ ರೀತಿಲೂ ಮಾಡ್ಬೋದು ಅನ್ನೋದಾದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದು ತುಂಬಾ ಸಾಫ್ಟಾಗಿರುತ್ತೆ ಚಪಾತಿ. ಅಂದರೆ ನಾನು ಮಾಡಿರೋವಂಥ ಪಲ್ಯಕ್ಕಾಗಲಿ ಚಟ್ನಿಗಾಗಲಿ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಈಗ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ, ಚಪಾತಿ ಹಾಗೂ ಹಾಗಲಕಾಯಿ ಪಲ್ಯ ಆ್ಯಂಡ್ ತೆಂಗಿನಕಾಯಿ ಚಟ್ನಿ ಏನು ಮಾಡಿದ್ದೆ. ಸೊ ನಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಇದನ್ನು ಒಂದಕ್ಕೆ ಸರ್ವ್ ಮಾಡೋಣ. ಈಗ ನನ್ನ ಮಗಳಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಟಿಫನ್ ಬಾಕ್ಸಿಗೆಲ್ಲ ನಾನು ಹಾಕಿದ್ದಾಗಿದೆ. ಚಪಾತಿ ಪಲ್ಯ ಎಲ್ಲ ನಾನು ಬಾಕ್ಸ್ಗೆಲ್ಲ ರೆಡಿ ಮಾಡಿದ್ದೀನಿ. ಈಗ ತಿನ್ನಲಿಕ್ಕೆ ಅಂತ ಕೊಡ್ತಾಯಿದ್ದೀನಿ. ಮಗಳಿಗೆ ಹಾಗಲಕಾಯಿ ಪಲ್ಯ ತುಂಬ ಇಷ್ಟ ಆಗುತ್ತೆ. ಇದನ್ನು ರೊಟ್ಟಿ ಜೊತೆಯೂ ಕಾಮ್ ಕೂಡ ಒಳ್ಳೆ ಕಾಂಬಿನೇಷನ್ ಇರುತ್ತೆ, ಅಕ್ಕಿ ರೊಟ್ಟಿ ಜೊತೆ. ಅವಳು ಕಾಯ್ತಾ ಇದ್ದಾಳೆ, ಜೊತೆಗೆ ತುಪ್ಪ ಕೂಡ ಹಾಕು ಅಂತ. ಸೊ ತುಪ್ಪ ಕೂಡ ಹಾಕಿ ಅವಳಿಗೆ ಕೊಡ್ತಾಯಿದ್ದೀನಿ. ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ಬಾಕ್ಸಿಗೂ ಕೂಡ ಪಲ್ಯ ಹೆಚ್ಚಿಗೆ ಕೊಡು ಮಮ್ಮಿ, ನಾನು ಪಲ್ಯ ತಿಂತೀನಿ ಅಂತ. ಹಾಗಲಕಾಯಿ ಪಲ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ರೀತಿ ನೀವು ಪಲ್ಯ ಮಾಡಿ ತಿಂತೀವಿ ಅಂತ ಹೇಳಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಡಯಾಬಿಟೀಸು ಕೂಡ ಬರೋದಿಲ್ಲ. ಹೆಚ್ಚಿಗೆ ಅನ್ನ ಸಕ್ಕರೆ ಎಲ್ಲ ತಿಂತಾ ಇರ್ತೀವಿ, ಸೊ ಅದೆಲ್ಲ ಸ್ವಲ್ಪ ಇದರಿಂದ ಅವಾಯ್ಡ್ ಆಗುತ್ತೆ. ಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಒಂದು ಸಲ ನಾವು ಹಾಗಲಕಾಯಿ ಮಾಡೇ ಮಾಡ್ತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.